ಈಗಾಗಲೇ ನಾವು ಕಾಸರಗೋಡನ್ನು ಕಳ್ಕೊಂಡು ಬಿಟ್ಟಿದ್ದೇವೆ, ಇನ್ನು ಎಲ್ಲಿ ಬೆಳಗಾವಿಯನ್ನು ಕಳೆದುಕೊಳ್ತೇವೋ ಅನ್ನೋ ಭೀತಿ ಶುರುವಾಗಿದೆ. ಜನರಲ್ಲಿ ಕನ್ನಡ ಅಭಿಮಾನ ಹುಟ್ಟಿಕೊಳ್ಳುವುದು ಹೇಗೆ ಅಂತ ಹೇಳಿದ್ರೆ ಅದು ಬಾಲ್ಯದಿಂದಲೇ ಪ್ರಾರಂಭವಾಗಬೇಕು. ಬಹುಶಃ ನಾನು ಅನ್ನೋದೇನು ಅಂತ ಹೇಳಿದ್ರೆ, ನೀವು ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿದಂತಹ ಎಳ್ಳಂಪಳ್ಳಿ ಸಂತೋಷ್ ಶೆಟ್ಟಿ ಅವರು ಒಂದಷ್ಟು ವಿಚಾರಗಳನ್ನು ಹೇಳಿದರು ಸಾಹಿತ್ಯ ಕ್ಷೇತ್ರದ ಕುರಿತು, ಹಾಗೆ ವಿದ್ಯಾರ್ಥಿಗಳ ಒಡನಾಟದ ಕುರಿತು ಹೇಳಿದರು. ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯ ಪ್ರೀತಿಯನ್ನು ಬೆಳೆಸುವುದು ಹೇಗೆ ಎನ್ನುವುದರ ಕುರಿತು. ಇಂದಿನ ಗೋಷ್ಠಿಯಲ್ಲಿ ಬೇರೆ ಬೇರೆ ಇಲಾಖೆಯ ಪ್ರತಿನಿಧಿಗಳು ತಮ್ಮ ತಮ್ಮ ಅನುಭವಗಳನ್ನು, ಸಾಹಿತ್ಯ ಕ್ಷೇತ್ರದ ತಮ್ಮ ಅನಿಸಿಕೆಗಳನ್ನು ಇಲ್ಲಿ ಮಂಡಿಸಿದರು. ಮೊದಲಿಗೆ ವಿನಾಯಕ ಕಾಮತ್ ಇವರು ಮೆಸ್ಕಾಂ ವಿಭಾಗದಿಂದ ಪ್ರತಿನಿಧಿಗಳಾಗಿ ಬಂದವರು. ಅವರು ಮೆಸ್ಕಾಂ ಹಾಗೂ ಕನ್ನಡ ಸಾಹಿತ್ಯ ಇವುಗಳ ನಡುವಿನ ಒಡನಾಟ ಮತ್ತು ಸಂಬಂಧಗಳನ್ನು ಇಲ್ಲಿ ವಿವರಿಸಿದರು ಅವರು. ಹಾಗೆ ವಚನಗಳ ಕುರಿತು ಮಾತನಾಡಿದರು. ಕನ್ನಡ ಸಾಹಿತ್ಯವನ್ನು ನಾವು ಓದ್ತಾ ಇರುವಂತಹ ವಿದ್ಯಾರ್ಥಿಗಳಿಗೆಲ್ಲರಿಗೆ ವಚನಗಳು ಬಹಳ ಅರ್ಥವಾಗುವಂಥದ್ದು. ಯಾಕೆಂದರೆ ಹಳೆಗನ್ನಡ ಕಾಲದ ಪಠ್ಯವನ್ನು ನಾವು ಅಧ್ಯಾಪಕರಿಗೆ ನಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ಹಳೆಗನ್ನಡ ಪಠ್ಯವನ್ನು ಮಕ್ಕಳಿಗೆ ಪಾಠ ಮಾಡೋದು ಅಂತ ಹೇಳಿದ್ರೆ ಭಾಳ ಕಷ್ಟ. ಅದಕ್ಕೆ ನಾವು ಅವರಿಗೆ ಅನುವಾದವನ್ನು ಕೂಡ ಕೊಡಬೇಕಾಗ್ತದೆ, ಸಾರಾಂಶವನ್ನು ಕೂಡ ಕೊಡಬೇಕಾಗ್ತದೆ ಕೊನೆಗೆ. ಆದರೆ ವಚನಗಳು ಹಾಗಲ್ಲ, ಎಲ್ರಿಗೂ ಅರ್ಥವಾಗುವಂತಹದ್ದು. ಆ ವಚನಗಳ ಕುರಿತು ಭಾಳಷ್ಟು ಹೇಳಿದರು ಅವರು. ಹಾಗೆ ಶಶಿಧರ್ ಗೌಡ ಅರಣ್ಯಾಧಿಕಾರಿಗಳು ಇವರು ಪೂರ್ಣಚಂದ್ರ ತೇಜಸ್ವಿಯವರ ಕುರಿತು ಬಹಳಷ್ಟು ಮಾತುಗಳನ್ನು ಹೇಳಿದರು. ಪೂರ್ಣಚಂದ್ರ ತೇಜಸ್ವಿಯವರ ಕೃತಿಗಳು ಕರ್ವಾಲೋ ಎನ್ನುವಂಥದ್ದು ವಿದ್ಯಾರ್ಥಿಗಳಿಗೆ ಬಹುಶಃ PUCಯಲ್ಲಿ ವಿದ್ಯಾರ್ಥಿಗಳಿಗೆ ಪಠ್ಯಪುಸ್ತಕವಾಗಿತ್ತು ಅಂತ ನನ್ನ ನೆನಪು. ಹಾಗೆ ಅವರ ಕೃತಿಗಳನ್ನು ಮೆಚ್ಚದವರು ಯಾರೂ ಇಲ್ಲ. ಪ್ರಕೃತಿಯೊಂದಿಗಿನ ಒಡನಾಟ ಮತ್ತು ಅವರ ವೈಜ್ಞಾನಿಕ ನಿಲುವು, ಅವರ ಆ ಕೃತಿಗಳನ್ನು ಓದಿದಾಗ ಅರ್ಥವಾಗುವಂಥದ್ದು ನಮಗೆ. ಅವರ ಕೃತಿಗಳು ಒಂದು ರೀತಿ ಪ್ರಕೃತಿಯೊಟ್ಟಿಗೆ ನಮಗೂ ಒಂದು ಸಾಂಗತ್ಯವನ್ನು ಬೆಳೆಸ್ತಾ ಹೋಗ್ತದೆ. ಹಾಗೆಯೇ ಶ್ರೀನಿವಾಸ್ BV ಇವರು ತೋಟಗಾರಿಕಾ ಇಲಾಖೆಯವರು, ಅವರು ತಾಂತ್ರಿಕ ಕ್ಷೇತ್ರಗಳಲ್ಲಿ ಪದ ಬಳಕೆಯ ಕುರಿತು ಮಾತನಾಡಿದರು. ಆದರೆ ಅವರು ಹೇಳಿದರು ಏನು ಅಂತ ಹೇಳಿದ್ರೆ, ಪದ ಬಳಕೆಗೆ ಕೊರತೆ ಇಲ್ಲ, ತಾಂತ್ರಿಕ ಕ್ಷೇತ್ರದಲ್ಲಿ ಪದ ಬಳಕೆಗೆ ಕೊರತೆ ಇಲ್ಲ, ಜನಸಾಮಾನ್ಯರ ಭಾಷೆ ಇದ್ದರೆ ಏನಾಗ್ತದೆ ಅಂತ, ಜನಸಾಮಾನ್ಯರ ಭಾಷೆಯನ್ನು ನಾವು ತೋಟಗಾರಿಕಾ ಇಲಾಖೆಯಲ್ಲಿ ಬಳಸಿದರೆ ಜನಸಾಮಾನ್ಯರಿಗೆ ನಮ್ಮ ವಿಚಾರಗಳನ್ನು ತಲುಪಿಸಲಿಕ್ಕೆ ಸಾಧ್ಯವಾಗ್ತದೆ ಅಂತ ಹೇಳಿದ್ರು. ಆ ಮಾತು ನಿಜವಾಗಿ ಒಪ್ಪತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ, ನೀವೊಂದೀಗ ಈಗ ಬ್ಯಾಂಕ್ಗಳ ಹತ್ರ ಹೋದರೆ, ನೀವು ಅದರಲ್ಲೂ ಕೂಡ ರಾಷ್ಟ್ರೀಕೃತ ಬ್ಯಾಂಕ್ಗಳ ಹತ್ರ ಹೋದರೆ ನಿಮಗೆ ಅಲ್ಲಿ ಯಾರನ್ನು ಸಂಪರ್ಕಿಸಬೇಕು ಅಂತ ಹೇಳಿ ಸಂದಿಗ್ಧ ಉಂಟಾಗ್ತದೆ. ಯಾಕೆಂತ ಹೇಳಿ ನಮಗೆ ಬರುವಂಥ ಹಿಂದಿ ಸ್ವಲ್ಪ ಏನು ಹೇಳ್ತೇವೆ ನಾವು, ಅಷ್ಟು ಸ್ವಚ್ಛ ಶುದ್ಧ ಹಿಂದಿ ಅಲ್ಲ.
ಆದ್ರಿಂದ ಅವ್ರ ಹತ್ರ ಮಾತಾಡಬೇಕು ಅಂತಂದರೆ ಅಲ್ಲಿ ನಮ್ಮ ವಿಚಾರಗಳನ್ನು ಹೇಳಿಕೊಳ್ಳುವುದು ಯಾರಲ್ಲಿ ಅಂಥೇಳಿ ಸಂಕಷ್ಟ ಎದುರಾಗ್ತದೆ. ಆಗ ಅಲ್ಲಿ ಹುಡುಕ್ಬೇಕು ನಾವು ಕನ್ನಡ ಬರೋರು ಯಾರು ಅಂಥೇಳಿ. ಈ ಸಂದಿಗ್ಧಗಳಿಗೆ ಬಹುಶಃ ನನಗೆ ಇವತ್ತೊಂದು ವಿಷಯವನ್ನು ನಾನು ಪತ್ರಿಕೆಯಲ್ಲಿ ಓದಿದೆ. ಬೆಳಗಾವಿಯಲ್ಲಿ ಮಹಾನಗರ ಪಾಲಿಕೆ ಅಧಿವೇಶನ ಏನೋ ನಡೀತಂತೆ. ಅಲ್ಲಿ ಸದಸ್ಯರುಗಳು ಮಂಡಿಸಿದ ವಾದ ಏನು ಅಂತ ಹೇಳಿದರೆ, ನಮಗೆ ಕನ್ನಡ ಅರ್ಥ ಆಗೋದಿಲ್ಲ, ನಮಗೆ ನೀವು ಅದನ್ನು ಉರ್ದುನಲ್ಲೋ ಮರಾಠಿಯಲ್ಲೋ ನೀವು ಕೊಡಬೇಕು ನಮಗೆ ಅಂತ ಹೇಳಿದ್ರಂತೆ. ನೋಡಿ, ಬೆಳಗಾವಿ ಇರೋದು ಕರ್ನಾಟಕದಲ್ಲಿ, ಕರ್ನಾಟಕಕ್ಕೆ ಸೇರಿದ್ದು. ಈಗಾಗಲೇ ನಾವು ಕಾಸರಗೋಡನ್ನು ಕಳ್ಕೊಂಡು ಬಿಟ್ಟಿದ್ದೇವೆ, ಇನ್ನು ಎಲ್ಲಿ ಬೆಳಗಾವಿಯನ್ನು ಕಳೆದುಕೊಳ್ತೇವೋ ಅನ್ನೋ ಭೀತಿ ಶುರುವಾಗಿದೆ. ಜನರಲ್ಲಿ ಕನ್ನಡ ಅಭಿಮಾನ ಹುಟ್ಟಿಕೊಳ್ಳುವುದು ಹೇಗೆ ಅಂತ ಹೇಳಿದ್ರೆ ಅದು ಬಾಲ್ಯದಿಂದಲೇ ಪ್ರಾರಂಭವಾಗಬೇಕು. ಬಹುಶಃ ನಾನು ಅನ್ನೋದೇನು ಅಂತ ಹೇಳಿದ್ರೆ, ನೀವು ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿದಂತಹ ಎಳ್ಳಂಪಳ್ಳಿ ಸಂತೋಷ್ ಶೆಟ್ಟಿ ಅವರು ಒಂದಷ್ಟು ವಿಚಾರಗಳನ್ನು ಹೇಳಿದರು ಸಾಹಿತ್ಯ ಕ್ಷೇತ್ರದ ಕುರಿತು, ಹಾಗೆ ವಿದ್ಯಾರ್ಥಿಗಳ ಒಡನಾಟದ ಕುರಿತು ಹೇಳಿದರು. ವಿದ್ಯಾರ್ಥಿಗಳಲ್ಲಿ ಸಾಹಿತ್ಯ ಪ್ರೀತಿಯನ್ನು ಬೆಳೆಸುವುದು ಹೇಗೆ ಎನ್ನುವುದರ ಕುರಿತು. ನಾವು ಬಾಲ್ಯದಲ್ಲಿ ಕೂಡು ಕುಟುಂಬದಲ್ಲಿ ಬೆಳೆದವರು. ಚಿಕ್ಕಂದಿರುವಾಗ ಅಜ್ಜ ಅಜ್ಜಿಯರ ಹತ್ರ ಕತೆ ಕೇಳ್ತಾ ಇದ್ದೆವು. ಹಾಗೆ ಬೆಳೀತಾ ಹೋದ ಹಾಗೆ ಚಂದಮಾಮ, ಬಾಲಮಿತ್ರವನ್ನು ಓದ್ತಾ ಬೆಳೆದೆವು. ನಮಗೆ ಓದಿಗೆ ನಿರ್ಬಂಧಗಳಿರಲಿಲ್ಲ. ಆ ಓದು ನಮ್ಮನ್ನು ಹೊರ ಜಗತ್ತನ್ನು ತೋರಿಸಿಕೊಟ್ಟಿತ್ತು ಮಾತ್ರ ಅಲ್ಲ, ಬದುಕಿನ ಬಗ್ಗೆ ನಮ್ಮಲ್ಲಿ ಚಿಂತನೆಯನ್ನು ಕೂಡ ಹಚ್ಚಿತು. ಆ ಓದು ನಮ್ಮನ್ನು ಎಷ್ಟರ ಮಟ್ಟಿಗೆ ಹಿಡಿದಿಟ್ಟಿತ್ತು ಅಂತ ಹೇಳಿದ್ರೆ, ಆ ಓದಿನ ಆಸಕ್ತಿಯಿಂದಲೇ ನಾವು ಇಷ್ಟು ಒಂದು ನಿರ್ಭರತೆಯಿಂದ ಮಾತನಾಡಲಿಕ್ಕೆ ಸಾಧ್ಯವಾಗಿದೆ. ಹಾಗೆ ಶಿಕ್ಷಣ ಮತ್ತು ಸಾಹಿತ್ಯ ಇದೆರಡು ಜೋಡೆತ್ತು ಅಂತ ಹೇಳಿದರು, ನಿಜ ಆ ಮಾತು. ಶಿಕ್ಷಣದಲ್ಲಿ ನಾವು ಕನ್ನಡದ ಬಗ್ಗೆ ಒಲವನ್ನು ತುಂಬದೆ ಹೋದರೆ, ಯಾಕೆಂತ ಹೇಳಿದ್ರೆ ಈಗ ಏನಾಗಿದೆ ಅಂತ ಹೇಳಿದ್ರೆ, ನೀವು ವಿದ್ಯಾರ್ಥಿಗಳಿಗೆ ಯಾವ ಸಬ್ಜೆಕ್ಟ್ ಬೇಕಾದರೂ ಆರಿಸ್ಕೊಳ್ಳುವಂಥ ಅವಕಾಶ ಇದೆ. ಇಂಗ್ಲೀಷ್ ಒಂದು ಕಂಪಲ್ಸರಿ ಸಬ್ಜೆಕ್ಟ್, ಆದರೆ ನೀವು ಭಾಷಾ ವಿಭಾಗದಲ್ಲಿ ನೀವು ಕನ್ನಡವನ್ನು ತೆಗೆದುಕೊಳ್ಬೋದು, ಸಂಸ್ಕೃತವನ್ನು ತೆಗೊಳ್ಬೋದು, ಹಿಂದಿಯನ್ನು ತೆಗೆದುಕೊಳ್ಬೋದು. ಆಗ ವಿದ್ಯಾರ್ಥಿಗಳು ಮತ್ತು ಹೆತ್ತವರು ಗಮನಿಸುವುದೇನು ಅಂತ ಹೇಳಿದ್ರೆ, ಅಂಕಗಳು ಹೆಚ್ಚು ಸಿಗುವುದು ಯಾವುದರಲ್ಲಿ? ಇದು ಅಧ್ಯಾಪಕರಾದವರಿಗೆ ಗೊತ್ತಿರುವಂತಹ ವಿಷಯ. ಸಾಮಾನ್ಯವಾಗಿ ಏನಾಗ್ತದೆ ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಸಿಗ್ತದೆ ಅಂತ ಗೊತ್ತಿದೆ, ಹಿಂದಿಯಲ್ಲಿ ಸಿಗ್ತದೆ ಅಂತ ಗೊತ್ತಿದೆ ಅಂಕಗಳು, ಕನ್ನಡದಲ್ಲಿ ಎಷ್ಟು ಬರೆದ್ರೂ ಸಿಗುವುದಿಲ್ಲ ಅಂತ ಅವರ ತಲೆಯಲ್ಲಿ ಬಂದು ಹೋಗಿದೆ. ಹಾಗಾದ್ರಿಂದ ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಕನ್ನಡವನ್ನು ತೆಗೆದುಕೊಳ್ಳುವವರು ಬಹಳ ಕಡಿಮೆ.
ಈ ಪ್ರಮಾದ ಶಿಕ್ಷಣ ಕ್ಷೇತ್ರದಲ್ಲಿ ಆಗಿರೋದ್ರಿಂದ ವಿದ್ಯಾರ್ಥಿಗಳಲ್ಲಿ ಕೂಡ ಓದುವ ಒಲವು ಕಡಿಮೆ ಆಗ್ತಾ ಇದೆ. ನಾನು ಡಿಗ್ರಿ ಕಾಲೇಜಿನ ಅಧ್ಯಾಪಕಿಯಾಗಿದ್ದವಳು. ವಿದ್ಯಾರ್ಥಿಗಳು ಲೈಬ್ರರಿಯ ಉಪಯೋಗ ಪಡೆದುಕೊಳ್ಳುವಂಥ, ವಾಚನಾಲಯದ ಉಪಯೋಗ ಪಡೆದುಕೊಳ್ಳುವುದು ಯಾವಾಗ ಅಂತ ಹೇಳಿದರೆ, ಅವರಿಗೆ ಏನಾದರೂ ನಾವು ಪಠ್ಯ ಸಂಬಂಧಿತವಾದಂತಹ ಒಂದು ಚಟುವಟಿಕೆಯನ್ನು ಕೊಟ್ಟಾಗ ಅದಕ್ಕೆ ಬೇಕಾದ ಮಾಹಿತಿಗಳಿಗಾಗಿ ಮಾತ್ರ ಅವರು ಲೈಬ್ರರಿಯಲ್ಲಿ ಪುಸ್ತಕಗಳನ್ನು ಪಡೆದುಕೊಳ್ತಾರೆ, ಅದನ್ನು ಓದ್ತಾರೆ ಹೊರತು ಕತೆ ಪುಸ್ತಕಗಳನ್ನು ಅಥವಾ ಸಾಹಿತ್ಯದ ಓದನ್ನು ನಾವು ಓದುವವರ ವಿಚಾರವನ್ನು ಗಮನಿಸಿದರೆ ಬಹಳಷ್ಟು ಮಟ್ಟಿಗೆ ಕಡಿಮೆ. ಆದರೆ ವಿದ್ಯಾರ್ಥಿ ದೆಸೆಯಲ್ಲಿ ವಿದ್ಯಾರ್ಥಿಗಳು ಇಲ್ಲ ಅಂತ ಹೇಳಿ ಅಲ್ಲ, ಸಾಹಿತ್ಯದ ಓದಿಗೆ ತೊಡಗಿಸಿಕೊಳ್ಳುವವರು ಇಲ್ಲ ಅಂತ ಹೇಳಿ ಅಲ್ಲ, ಅದೆಷ್ಟೋ ಮಂದಿ ವಿದ್ಯಾರ್ಥಿಗಳು ಸಾಹಿತ್ಯದಲ್ಲಿ ತೊಡಗಿಸಿಕೊಂಡವರು ಇದ್ದಾರೆ, ವಾರ್ಷಿಕಾಂಕದಲ್ಲಿ ಲೇಖನವನ್ನು ಬರೆದವರಿದ್ದಾರೆ. ವಿದ್ಯಾರ್ಥಿ ದೆಸೆಯಲ್ಲಿ ತಮ್ಮ ಪ್ರತಿಭೆಯಿಂದ ಸಾಹಿತ್ಯದ ವಿವಿಧ ರಂಗಗಳಲ್ಲಿ ಗುರುತಿಸಿಕೊಂಡವರು ಇದ್ದಾರೆ. ಆದರೆ ವಿದ್ಯಾರ್ಥಿಗಳಿಗೆ ಏನು ಮಾಡಬೇಕು ಅಂತ ಹೇಳಿದ್ರೆ ಅವರಿಗೆ ಧೈರ್ಯವನ್ನು ತುಂಬುವಂತಹ ಕೆಲಸವನ್ನು ನಾವು ಮಾಡಬೇಕು. ಒಂದು ಕವಿ ರಾಘವಾಂಕ ಹೇಳಿದಂತಹ ಮಾತಿದೆ, ನಡೆವರ್ ಎಡಹದೆ ಕುಳಿತವರ್ ಎಡಹುವರೆ ಅಂತ. ಪ್ರಯತ್ನದಲ್ಲಿ ಯಾವತ್ತು ಮೊದಲಿಗೆ ಜಯಶೀಲರಾಗುವುದು ಕಷ್ಟ. ಆ ಮಕ್ಕಳಿಗೆ ನಾವು ತಿಳಿ ಹೇಳಬೇಕು, ನೀವು ಪ್ರಯತ್ನ ಪಡಿ, ಸಾಧನೆ ಮಾಡಿ ಅಂತ ಹೇಳಿ. ಆ ಸಾಧನೆಯ ಹಾದಿಯಲ್ಲಿ ಅವರು ಮುನ್ನಡೆದರೆ ಖಂಡಿತ ಅವರು ಯಶಸ್ಸನ್ನು ಪಡೀಲಿಕ್ಕೆ ಸಾಧ್ಯವಾಗ್ತದೆ. ಹಾಗೆ ಇಕ್ಬಾಲ್ ಅಹಮದ್ ಅವರು ಮಕ್ಕಳಲ್ಲಿರುವ ಕನ್ನಡ ಪ್ರೇಮ ಬೆಳೆಸುವ ಬಗೆಯನ್ನು ಹೇಳಿದರು. ಹಾಗೆ ಅವರು ಅವರ ಬಸ್ ಸ್ಟ್ಯಾಂಡಲ್ಲಿ, ಬಸ್ ನಿಲ್ದಾಣದಲ್ಲಿ ನಿರ್ಮಿಸಿರುವಂತಹ ಆ ವಾಚನಾಲಯದ ಬಗ್ಗೆ ಕೂಡ ಮಾಹಿತಿ ಕೊಟ್ಟರು. ಒಂದು ರೀತಿಯಲ್ಲಿ ನಾವು ನೋಡ್ತಾ ಹೋದರೆ ಈ ಓದುವ ಆಸಕ್ತಿಯನ್ನು ನಾವು ಮನೆಯಲ್ಲಿ ಬೆಳೆಸಬೇಕು. ನಾವು ಬಾಲ್ಯದಲ್ಲಿ ನನಗೆ ಗೊತ್ತಿದ್ದ ಹಾಗೆ ನಾವು ವಾಚನಾಲಯಕ್ಕೆ ಹೋಗ್ತಿದ್ದೆವು, ಪುಸ್ತಕ ತರ್ತಿದ್ದೆವು, ಓದ್ತಾ ಇದ್ದೆವು. ಆದರೆ ಈಗ ಹಾಗಲ್ಲ. ನೀವು ಬೇರೆ ಏನಾದರೂ ಪುಸ್ತಕ ಓದ್ತೀರಿ ಇದ್ದಂತಾದರೆ ಹೆತ್ತವರು ಅದಕ್ಕೆ ಒಪ್ಪಿಗೆ ಕೊಡುವುದೇ ಇಲ್ಲ. ಪಠ್ಯ ಪುಸ್ತಕವನ್ನು ಓದು, ಪಠ್ಯ ಪುಸ್ತಕವನ್ನು ಓದು ಅಂತ ಹೇಳ್ತಾರೆ, ಅಥವಾ ಅವರನ್ನು ಟ್ಯೂಷನ್ಗೆ ಹಾಕ್ತಾರೆ. ಒಟ್ಟಿನಲ್ಲಿ ಅಂಕಗಳಿಕೆಯೇ ಪ್ರಾಧಾನ್ಯತೆಯನ್ನು ಪಡೆದುಕೊಂಡಿರುವುದರಿಂದ ಈ ಉಳಿದ ಓದಿನ ಕಡೆ ಗಮನ ಕಡಿಮೆ ಆಗಿದೆ. ಸಾಹಿತ್ಯದ ಓದು ಏನಾಗ್ತದೆ ಅಂತ ಹೇಳಿದ್ರೆ ನಮ್ಮನ್ನು ಬೆಳೆಸ್ತದೆ, ನಮ್ಮ ವಿಚಾರಧಾರೆಗೆ ಒಂದಷ್ಟು ವಿಸ್ತಾರತೆಯನ್ನು ಒದಗಿಸ್ತದೆ. ಬಹುಶಃ ನಾನೊಂದು ಮಾತು ಹೇಳಬೇಕು. ಯಯಾತಿ ನಾಟಕದ ಒಂದು ಸಾಲು, ಇದನ್ನು ಬಹಳ ನನಗೆ ಇಷ್ಟಪಟ್ಟಂತಹ ಸಾಲು ಇದು. ಬೆಳಕಿಲ್ಲದ ದಾರಿಯಲ್ಲಿ ನಡೆಯಬಹುದು, ಕನಸುಗಳಿಲ್ಲದ ದಾರಿಯಲ್ಲಿ ನಡೆಯುವುದು ಕಷ್ಟ ಅಂತ. ಒಬ್ಬ ಅಂಧನಾದವನಿಗೆ ಅನುಭವದಿಂದ ಅವನು ಎಲ್ಲೂ ಆ ದಾರಿಯಲ್ಲಿ ಹೋಗ್ತಾನೆ ಅವನು. ಆದರೆ ಕನಸುಗಳೇ ಇಲ್ಲದೆ ಇದ್ದರೆ, ಬದುಕಿನಲ್ಲಿ ತಾನೇನಾದರೂ ಸಾಧಿಸಬೇಕು, ಒಂದು ಸ್ಪಷ್ಟವಾದ ನಿಲುವು ಇಲ್ಲದೆ ಹೋದರೆ ಬದುಕಿನಲ್ಲಿ ಯಶಸ್ಸು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಇಂದಿನ ವಿದ್ಯಾರ್ಥಿಗಳನ್ನು ನೀವು ಪ್ರಶ್ನಿಸಿ ನೋಡಿ, ಮುಂದೆ ನೀವು ಏನಾಗಬೇಕು ಅಂತ ಕೇಳಿದ್ರೆ ಅವರಲ್ಲಿ ಹೆಚ್ಚಿನವರಿಗೆ ಯಾವುದೇ ಧ್ಯೇಯವಿರೋದಿಲ್ಲ, ಗುರಿ ಇಲ್ಲ. ಹೆತ್ತವರು ಏನು ಹೇಳ್ತಾರೋ ಅದನ್ನೇ ಮಾಡೋರು ಇರ್ತಾರೆ. ಅವರಿಗೆ ಆದಂಥ ಅನಿಸಿಕೆಗಳೇನು, ಅವರ ಆಶೆಗಳು ಏನು, ಇವುಗಳನ್ನು ನಾವು ಅರಿತುಕೊಂಡು ಅದಕ್ಕೆ ಪ್ರೋತ್ಸಾಹ ನೀಡಿದರೆ ಖಂಡಿತ ಅವರು ವಿವಿಧ ಕ್ಷೇತ್ರಗಳಲ್ಲಿ ಗುರುತಿಸುವಂಥ ಸಾಧನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಕನ್ನಡ ಮಾಧ್ಯಮ ಮಾತ್ರ ಅಲ್ಲ, ವಿವಿಧ ಇಲಾಖೆಗಳಲ್ಲಿ ಬರುವಂತಹ ಪತ್ರಗಳು ವಿವಿಧ ಇಲಾಖೆಗಳಲ್ಲಿ ಏನಾಗಬೇಕು ಅಂತ ಹೇಳಿದ್ರೆ ಕನ್ನಡ ಮಾಧ್ಯಮಕ್ಕೆ ಅಥವಾ ಕನ್ನಡಕ್ಕೆ ಮಹತ್ವವನ್ನು ಕೊಡಬೇಕಾದಂಥ ಅವಶ್ಯಕತೆ ಇದೆ. ಬಹುಶಃ ಇದಕ್ಕೆ ನಾನು ಈ ಮಾತಿಗೆ ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನೀವು MG Ramachandran ಅವರ ಹೆಸರು ಕೇಳಿರ್ಬೋದು. ತಮಿಳುನಾಡಿನ ಮುಖ್ಯಮಂತ್ರಿ ಆಗಿದ್ರು ಅವರು. 1917ರಲ್ಲಿ ಅವರು ಮುಖ್ಯಮಂತ್ರಿ ಆಗಿದ್ದವರು. ಅವರ ರಾಜಕೀಯ ಸಂಕಲ್ಪ ಶಕ್ತಿ ಹೇಗಿತ್ತು ಅಂತ ಹೇಳಿದರೆ, ಅವರು ಮಂತ್ರಿಯಾಗಿ ಚುನಾಯಿತರಾದಾಗ ಆ ಅಧಿಕಾರಕ್ಕೆ ಏರುವಾಗ ಅವರು ಹೇಳಿದಂತಹ ಒಂದೇ ಒಂದು ಮಾತು ಏನು ಅಂತ ಹೇಳಿದರೆ, ನನಗೆ ತಮಿಳು ಹೊರತುಪಡಿಸಿ ಬೇರೆ ಯಾವುದೇ ಭಾಷೆಯಲ್ಲಿ ನೀವು ಯಾವುದಾದ್ರೂ ಪತ್ರಗಳನ್ನು ತಂದರೆ ನಾನು ಅದಕ್ಕೆ ಸಹಿ ಹಾಕೋದಿಲ್ಲ ಅಂತ ಅವರು ಹೇಳಿದ ಆ ರಾಜಕೀಯ ಇಚ್ಛಾಶಕ್ತಿ ಮತ್ತು ಆ ಸಂಕಲ್ಪ ಇಚ್ಛೆ ಇದೆಯಲ್ಲ ಅವರದು, ಆ ಮಾತಿನಿಂದ ಏನಾಯಿತು ಬದಲಾವಣೆ ಅಂತ ಹೇಳಿದರೆ, ಎಲ್ಲ ಒಮ್ಮೆ ಆ IAS KAS ಇದ್ದಂತಹ ಅಧಿಕಾರಿಗಳೆಲ್ಲರೂ ತಲೆ ಕೆಳಗಾದರು. ಯಾಕೆ ಅಂತ ಹೇಳಿದ್ರೆ, ಇಷ್ಟು ತನಕ ಅವರು ಇಂಗ್ಲೀಷಲ್ಲೇ ಕಾರ್ಯ ನಿರ್ವಹಿಸ್ತಾ ಇದ್ರು. ಆದರೆ ಯಾವಾಗ ಕನ್ನಡದಲ್ಲೇ ಬರಿಬೇಕು, ಕನ್ನಡದಲ್ಲಿ ಬಂದರೆ ಮಾತ್ರ ನಾನು ಪತ್ರಗಳಿಗೆ ಸಹಿ ಹಾಕ್ತೇನೆ ಅಂತ ಹೇಳಿದರು, ಆಗ ಅವರು ತಮಿಳನ್ನು ಅವರು ಬಳಸಿಕೊಳ್ಬೇಕಾದಂಥ ಅನಿವಾರ್ಯತೆ ಬಂತು. ಆದ್ದರಿಂದ ತಮಿಳಿಗೆ ಆದ್ಯತೆ ನೀಡಬೇಕಾಗಿ ಬಂತು. ನಮ್ಮಲ್ಲೂ ಕೂಡ ಅಂತಹ ಒಂದು ಇಚ್ಛಾಶಕ್ತಿಯ ಒಂದು ರಾಜಕೀಯ ಇಚ್ಛಾಶಕ್ತಿ ಬಂದರೆ ನಮ್ಮ ಕನ್ನಡ ಭಾಷೆಗೂ ಕೂಡ ಜನರು ರಾಜಕೀಯ ಮಾನ್ಯತೆ ಸಿಕ್ಕಿತು ಅಂತಾದರೆ ಎಲ್ಲ ಇಲಾಖೆಗಳಲ್ಲೂ ಕೂಡ ಕನ್ನಡ ಬೆಳೀಲಿಕ್ಕೆ, ಬಳಸಿಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ ಅಂತ ನಾನು ಭಾವಿಸ್ತೇನೆ. ಹಾಗೆ ಇಂದಿನ ಈ ಸಭೆಯಲ್ಲಿ ವಿವಿಧ ವಿಚಾರಗಳನ್ನು ಮಂಡಿಸಿದರು ಎಲ್ಲರೂ ಕೂಡ. ಆ ವಿಚಾರಗಳೆಲ್ಲ ಸಾಹಿತ್ಯದ ಕುರಿತು, ಸಾಹಿತ್ಯದ ಒಲವಿನ ಕುರಿತು ರಾಜೇಶ್ ಕುಮಾರ್ ಕಲ್ಯ ಅವರು ಹೇಳಿದಂತಹ ಮಾತು, ಸಾಹಿತ್ಯ ಪ್ರೇರಣೆ ಹೇಗೆ ಸಿಕ್ಕಿತು ತಮಗೆ ಅಂತ ಹೇಳಿಕೊಂಡ್ರು. ನಿಜ, ಸಾಹಿತ್ಯ ಪ್ರೇರಣೆ ಬಾಲ್ಯದಲ್ಲಿ ಸಿಕ್ಕಿದ್ರೆ ಮಾತ್ರ ಮಕ್ಕಳಿಗೆ ಹೇಗೆ ಈ ಸೂರ್ಯಕಾಂತಿ ಎನ್ನುವಂಥದ್ದು ಸೂರ್ಯನ ಬೆಳಕಿನ ಕಡೆಗೆ ವಾಲ್ತದೋ ಹಾಗೆ ಬಾಲ್ಯದಲ್ಲಿ ನಮಗೆ ಸಾಹಿತ್ಯದ ಒಲವು ಉಂಟಾದರೆ ಖಂಡಿತ ಕನ್ನಡದ ಪ್ರೀತಿ ಬೆಳೀತದೆ, ಸಾಹಿತ್ಯದ ಓದು ನಮ್ಮ ಬದುಕನ್ನು ವಿಸ್ತಾರಗೊಳಿಸ್ತದೆ, ನಮ್ಮ ಬದುಕಿಗೆ ಹೊಸ ಪ್ರೇರಣೆಯನ್ನು ನೀಡ್ತದೆ ಅಂತ ಹೇಳ್ತಾ ಇಂದು ಈ ಅವಕಾಶವನ್ನು ಕಲ್ಪಿಸಿಕೊಟ್ಟು ನನಗೆ ಸಮನ್ವಯಕಾರಳಾಗಿ ನಿರ್ವಹಿಸುವಂತೆ ಅವಕಾಶ ಕಲ್ಪಿಸಿಕೊಟ್ಟಂತಹ ಎಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಪದಾಧಿಕಾರಿಗಳಿಗೆ ಕೃತಜ್ಞತೆಗಳನ್ನು ಸಲ್ಲಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಧನ್ಯವಾದ.